ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಜಯದಾಸರ ಈ ಸುಳಾದಿಯ ಒಂದು ತಾಳವನ್ನು ನೀವೆಲ್ಲ ಶ್ರದ್ಧೆಯಿಂದ ಕೇಳಿದ್ದೀರಿ. ಭಕ್ತಿಯ ಸಾಕಾರ ಮೂರ್ತಿ ಅಂದರೆ ವಿಜಯದಾಸರು. ಜ್ಞಾನ ಒಳಗೆ ತುಂಬಿದೆ, ಭಕ್ತಿಯ ಪ್ರವಾಹ ಶಬ್ದಗಳ ರೂಪದಲ್ಲಿ ಅವರ ಮುಖದಿಂದ ಹೊರಹೊಮ್ಮಿದೆ. ಎಂತಹ ನಿಸ್ಪೃಹತೆಯ ಪರಾಕಾಷ್ಠೆಯಿಂದ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ ಅಂತ ಗಮನಿಸಿ. ನನಗಿನ್ನೇನೂ ಅಪೇಕ್ಷೆ ಇಲ್ಲ ಅಂತಾರೆ ದೇವರ ಎದುರಿನಲ್ಲಿ. ನಮ್ಮ ತೂಕಕ್ಕಿಂತ ಹೆಚ್ಚು ಅಪೇಕ್ಷೆಗಳ ತೂಕವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ದೇವರ ಮುಂದೆ ನಿಲ್ಲುವವರು ನಾವೆಲ್ಲ. ತೂಗಿದರೆ ಇವನ ಮೈ ತೂಕಕ್ಕಿಂತ ಇವನ ಮನಸ್ಸಿನೊಳಗಿರುವ ಬೇಡಿಕೆಗಳ ಪಟ್ಟಿಯ ತೂಕ ಹೆಚ್ಚಾಗ್ತದೆ. ಅಷ್ಟು ತೂಕ ಇಟ್ಟುಕೊಂಡು ಹೋಗ್ತಾನೆ. ಏನೋ ಒಂದು ಸೀನಪ್ಪನಿಗೆ ದೊಡ್ಡ ವಸ್ತ್ರದ ಸೇವೆಯೋ ಭಾರೀ ವಜ್ರ ಕಿರೀಟ ಸೇವೆಯೋ ಮಾಡಿಸಿದ್ದಕ್ಕಲ್ಲ, ಹುಂಡಿಯಲ್ಲಿ 5 ರೂಪಾಯಿ ಹಾಕಿದ್ದಕ್ಕೆ ಇಷ್ಟು ದೊಡ್ಡ ಪಟ್ಟಿ ಇವನದು. ಇದು ಸಾಮಾನ್ಯರ ಪರಿಸ್ಥಿತಿಯಾದರೆ ಮಹಾನುಭಾವರಾದ ವಿರಕ್ತರಾದ ವಿಜಯದಾಸರ ಸ್ಥಿತಿ ನೋಡಿ, ಇಡೀ ಜೀವನವನ್ನು ದೇವರ ಸೇವೆಗೆ ಮೀಸಲಿಟ್ಟ ಮಹಾನುಭಾವರು ಇಷ್ಟೆಲ್ಲ ಸೇವೆ ಮಾಡಿದ್ದಕ್ಕೆ ಏನು ಬೇಕು ಅಂದರೆ ನನಗೇನು ಅಪೇಕ್ಷೆನೇ ಇಲ್ಲ ಅಂತಾರೆ ದೇವರ ಎದುರಿಗೆ. ಏನೂ ಅಪೇಕ್ಷೆ ಇಲ್ಲ, ಹಾಗಾದರೆ ಯಾಕೆ ಸೇವೆ ಮಾಡ್ತೀರಿ? ಒಂದು ಅಪೇಕ್ಷೆ ಇದೆ. ಯಾವ ಅಪೇಕ್ಷೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳಿದೆ, ಆ ಅಪೇಕ್ಷೆ ನನಗಿದೆ. ಅದು ನಿನ್ನ ಅನುಗ್ರಹದ ಅಪೇಕ್ಷೆ ಇದೆ, ನಿನ್ನ ಪ್ರೀತಿಯ ಅಪೇಕ್ಷೆ ಇದೆ. ಸಂಸಾರದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳು ಬರ್ತವೆ. ಎಂಥ ಕಷ್ಟ ಬಂದರೂ, ಏನೇ ನಷ್ಟ ಆದರೂ ಕೂಡ ನನ್ನ ಮನಸ್ಸು ಮಾತ್ರ ನಿನ್ನಲ್ಲಿರಬೇಕು. ನಾನಾ ವಿಧವಾದ ನಿನ್ನ ರೂಪಗಳ ಚಿಂತನ ನನ್ನ ಮನಸ್ಸಿಗೆ ಬರಬೇಕು. ನನ್ನ ಮನಸ್ಸಿನ ತುಂಬೆಲ್ಲ ನಿನ್ನ ಅವತಾರಗಳ ಲೀಲೆಗಳು, ನಿನ್ನ ಗುಣಗಳು, ನಿನ್ನ ಮಹಿಮೆಗಳು ಇವುಗಳೇ ತುಂಬಿರಲಿ.
ಕೆಲವರೆಲ್ಲ ಬಹಳ ವಿಚಿತ್ರ ಇರ್ತಾರೆ ಸಮಾಜದಲ್ಲಿ. ಅನೇಕ ತರಹದ ಜನರನ್ನು ನೋಡುವ ಸಂದರ್ಭಗಳು ಬರ್ತವೆ. ಏನೋ ಒಂದು ಸ್ವಲ್ಪ ಮನಸ್ಸಿಗೆ ನೋವಾಯಿತು, ಅನಾರೋಗ್ಯ ಆಯಿತು, ತನಗೆ ತನ್ನವರಿಗೆ ಏನಾದರೂ ಅನಾರೋಗ್ಯವಾದರೂ ಕೂಡ ಬಹಳ ಮನಸ್ಸಿಗೆ ನೊಂದುಕೊಂಡು ಯಾರನ್ನೋ ಅಗಲ್ತಾರೆ. ಯಾರೋ ದೂರ ಆದರೂ ಯಾರನ್ನೋ ಅಗಲಿದರು ಅಂದರೆ ಸ್ವಲ್ಪ ದಿನ ದುಃಖ ಆಗೋದು ಸಹಜ, ಎಲ್ಲರಿಗೂ ಆಗತ್ತೆ. ಅದಾಗಬಾರದು ಅಂತ ಅನ್ನೋದಕ್ಕಾಗಿಯೇ ಗೀತೆಯ ಉಪದೇಶ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂ ನಗತಾಸೂಶ್ಚ ನಾನುಶೋಚಂತಿ ಪಂಡಿತಾಹ ಅಂತ. ಇಷ್ಟಾದರೂ ಗೀತೆಯನ್ನು ಕೇಳಿದರೂ ಉಪದೇಶವನ್ನು ತಿಳಿದರೂ ಸ್ವಲ್ಪ ದುಃಖ ಆಗತ್ತೆ, ಮತ್ತೆ ಸುಧಾರಿಸಿಕೊಳ್ತಾರೆ, ಇದು ಸಹಜ ಅಂತ ಅನ್ಬೋದು. ಕೆಲವರು ಹಾಗಲ್ಲ, ಹೋದವರು ಹೋಗಿಬಿಟ್ಟಿರ್ತಾರೆ, ಇದ್ದವರು ತಾವೂ ಹೋಗೋ ಸ್ಥಿತಿಗೆ ಬಂದು ಹೋಗ್ತಾರೆ. ಅಷ್ಟು ದುಃಖಪಟ್ಟು ಆ ದುಃಖದಿಂದ ಹೊರಗೆ ಬರಲಿಕ್ಕಾಗದೇ ಇದ್ದಷ್ಟು ದುಃಖವನ್ನು ಪಡ್ತಾ ತಾವೇನು ಮುಂದೆ ಸಾಧನೆ ಮಾಡಬೇಕೋ ಅದನ್ನು ಮಾಡದೆ ವ್ಯರ್ಥವಾಗಿ ಜನ್ಮವನ್ನು ಹಾಳು ಮಾಡಿಕೊಳ್ತಾರೆ. ಅಂಥವರನ್ನು ಅನೇಕರನ್ನು ನಾವು ಅಲ್ಲಲ್ಲಿ ಕಾಣುತ್ತೇವೆ. ಅದಕ್ಕೆ ವಿಜಯದಾಸರು ಕೇಳಿದರು ಈ ಸುಳಾದಿಯಲ್ಲಿ, ಎಂಥ ಕಷ್ಟ ಬಂದರೂ ಅದನ್ನು ತಾಳುವ ಧೈರ್ಯವನ್ನು ನನಗೆ ಕೊಡು ಅಂತ. ಆ ಧೈರ್ಯ ಯಾಕೆ ಅಂದರೆ, ಓ ಅಂತೂ ಕಷ್ಟ ಸಹನೆ ಮಾಡಿಕೊಳ್ಳೋದಕ್ಕೋಸ್ಕರ ಒಂದು ಅಪ್ಲಿಕೇಶನ್ ಅಂತೂ ಇಟ್ಟರಲ್ಲ ವಿಜಯದಾಸರು ಅಂತ. ಯಾಕೆ ಇಟ್ಟಿದ್ದಾರೆ ಅಂದರೆ, ಆ ಕಷ್ಟ ಸಹನೆ ಮಾಡಬೇಕು ಅನ್ನೋದು ಕೊನೆ ಗುರಿ ಅಲ್ಲ ಅವರದು. ಆ ತರಹದ ಕಷ್ಟವನ್ನು ಸಹನೆ ಮಾಡುವ ಧೈರ್ಯವಿಲ್ಲ ಅಂತಾದರೆ ಅದೇ ಕಷ್ಟದ ನೋವಿನ ಚಿಂತೆಯೊಳಗೆ ಅಷ್ಟು ಕಾಲವನ್ನು ಹಾಳು ಮಾಡಿಬಿಡ್ತಾನೆ ಮನುಷ್ಯ, ಸಾಧನೆ ಇಲ್ಲದೆ ಹೋಗುತ್ತಲ್ಲ ಅನ್ನೋ ಚಿಂತೆ ಅವರಿಗೆ. ಅವರಿಗೋಸ್ಕರ ಚಿಂತೆ ಮಾತ್ರ ಅಲ್ಲ, ಎಲ್ಲ ಭಕ್ತರಿಗೋಸ್ಕರ ಅವರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಭಕ್ತರು ಈ ಚಿಂತೆಯೊಳಗೆ ತಮ್ಮ ಸಾಧನೆಯನ್ನು ಹಾಳು ಮಾಡಿಕೊಳ್ಳಬಾರದು. ಪ್ರಹ್ಲಾದರಾಜರು ಕೇಳ್ತಾರಲ್ಲ, ಶೋಚೇನುತೆ ವಿಮುಖಚೇತಸ ಇಂದ್ರಿಯಾರ್ಥ ಮಾಯಾ ಸುಖಾಯ ಭರಮುದ್ವಹತೋ ವಿಮೂಢಾನ್. ನಾನಾ ವಿಧವಾದಂತಹ ಸುಖಗಳಿಗಾಗಿ ಅಪೇಕ್ಷೆ ಪಡ್ತಾ ಕಾಲ ಕಳೆಯುವ ಜನ ಇದ್ದಾರೆ. ಅದರಂತೆ ದುಃಖಗಳಾಯಿತು ಅಂತ ಅದೇ ದೊಡ್ಡ ತಲೆಭಾರ ಮಾಡಿಕೊಂಡು ಜೀವನವನ್ನು ಹಾಳು ಮಾಡಿಕೊಳ್ಳುವವರಿದ್ದಾರೆ. ಹಾಗಾಗಬಾರದು. ಅವರೆಲ್ಲ ತಾಳ್ಮೆಯಿಂದ, ಧೈರ್ಯದಿಂದ ಎಲ್ಲವನ್ನ ಎದುರಿಸಿ ಶಾಂತ ಮನಸ್ಸಿನಿಂದ ನಿನ್ನ ಗುಣಗಳ ಚಿಂತನ ನಾನು ಮಾಡಬೇಕು ಮಾತ್ರ ಅಲ್ಲ, ಎಲ್ಲ ಭಕ್ತರೂ ಮಾಡುವಂತಾಗಲಿ ಅಂತ ನಮ್ಮೆಲ್ಲರ ಪರವಾಗಿ, ಭಕ್ತರ ಪರವಾಗಿ ವಿಜಯದಾಸರು ಭಗವಂತನಲ್ಲಿ ಪರಿಪರಿಯಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆ ಕಷ್ಟಗಳು ಬಂದಾಗ ಅದನ್ನು ಎದುರಿಸುವಂತಹ ಧೈರ್ಯವನ್ನು ನಮಗೆ ಕೊಟ್ಟು, ಬಹಳ ದೊಡ್ಡ ಕಷ್ಟಗಳ ಬಗ್ಗೆ ಆಮೇಲೆ ಆಲೋಚನೆ ಮಾಡೋಣ. ಸಾಮಾನ್ಯ ಕಷ್ಟಗಳು ಬಂದಿರುತ್ತಲ್ಲ, ಅದರ ಬಗ್ಗೆಯೂ ಬಹಳ ತಲೆ ಕೆಡಿಸಿಕೊಳ್ತಾರೆ ಜನ. ಏನೋ ಒಂದು ಸಣ್ಣ ಪೆಟ್ಟಾಯಿತು, ಅಯ್ಯೋ ಪೆಟ್ಟಾಯಿತು ಅಂತ ಬಹಳ ಅದರ ಬಗ್ಗೆ ಅಷ್ಟು ಸಮಯ ಹೋಯಿತು. ಸಮಯವನ್ನು ಹಾಳೇ ಮಾಡುವುದಕ್ಕೆ ಸಂಕಲ್ಪ ಮಾಡಿ ಕುಳಿತವರಿಗೆ ಸಮಸ್ಯೆ ಇಲ್ಲ. ದೇವರ ಸ್ಮರಣೆ ಬರಬೇಕು, ಸಾಧನೆ ಹಾಳಾಗಬಾರದು ಅಂತ ಅಪೇಕ್ಷೆ ಇದ್ದರೆ ಏನು ಮಾಡಬೇಕು? ಶ್ರೀಮದ್ ಭಗವದ್ಗೀತೆಯ ಸಂದೇಶವನ್ನು ನಾವು ಇಲ್ಲಿ ತಿಳಿಯಬೇಕು. ಕೃಷ್ಣ ಪರಮಾತ್ಮ ಹೇಳುವುದು ಅಭಿಮಾನವನ್ನು ಬಿಡು ಅಂತಾನೆ. ಅಭಿಮಾನವೇ ಎಲ್ಲದಕ್ಕೂ ಮೂಲ ಅಂತ. ಅದನ್ನು ಅಳವಡಿಸಿಕೊಂಡವರು ವಿಜಯದಾಸರು ಜೀವನದಲ್ಲಿ. ಬೇರೆ ಕೇಳಿದವರಲ್ಲ, ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು. ಹೀಗಾಗಿ ಅವರು ವಿಜಯದಾಸರು. ವಿಜಯದಾಸರು ಅಂದರೆ ವಿಜಯ ಅಂದರೆ ಪರಮಾತ್ಮ, ವಿಜಯ ವಿಠಲ, ವಿಜಯ ವಿಠಲನ ದಾಸರು ಅಂತ ಒಂದರ್ಥ. ಇನ್ನೊಂದು ವಿಜಯರಾಗಿ, ವಿಜಯನಂತೆ ಆಗಿ ದಾಸರಾದವರು ಅಂತ. ವಿಜಯ ಅಂತ ಅರ್ಜುನನಿಗೆ ಹೆಸರು. ಅರ್ಜುನನಿಗೆ ಅನೇಕ ಹೆಸರುಗಳಿವೆ. ಅಜ್ಞಾತವಾಸದಲ್ಲಿ ಉತ್ತರ ಕುಮಾರನಿಗೆ ಅರ್ಜುನ ಹೇಳ್ತಾರೆ. ಅರ್ಜುನ ಷಂಡರ ವೇಷದಲ್ಲಿರ್ತಾನೆ, ಬೃಹನ್ನಲ ವೇಷದಲ್ಲಿ. ಆ ವೇಷದಲ್ಲಿದ್ದ ನಾನು ಅರ್ಜುನ ಅಂದರೆ ಉತ್ತರ ಕುಮಾರನಿಗೆ, ವಿರಾಟರಾಜನ ಮಗನಿಗೆ ವಿಶ್ವಾಸ ಬರೋ, ನೀನು ಅರ್ಜುನ ಅಂತ ನಾನು ಹೇಗೆ ನಂಬಬೇಕು ಅಂತ. ಅರ್ಜುನನಿಗೆ ಗುಹ್ಯವಾದ ಕೆಲವು ನಾಮಗಳಿವೆ, ಆ ನಾಮಗಳೆಲ್ಲ ನಿನಗೆ ಗೊತ್ತಿದ್ದರೆ ನೀನು ಅರ್ಜುನ ಅಂತ ನಾನು ಹೇಳ್ತೀನಿ ಅಂತ. ಆಗ ತನ್ನ ಎಲ್ಲ ಹೆಸರುಗಳನ್ನು ಅರ್ಜುನ ಹೇಳ್ತಾನೆ. ಅದರೊಳಗೆ ವಿಜಯ ಅಂತ ಒಂದು ಹೆಸರು ಅರ್ಜುನನಿಗೆ. ಹೀಗಾಗಿ ಇವರು ವಿಜಯರಾಗಿ, ಅರ್ಥಾತ್ ಅರ್ಜುನನಂತೆ ಅರ್ಜುನ ಭಗವದ್ಗೀತೆಯನ್ನು ಗಮನ ಕೊಟ್ಟು ಕೇಳಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವನಲ್ಲವೇ, ಹಾಗೆ ಆ ಭಗವದ್ಗೀತೆಯ ಸಂದೇಶವನ್ನು ಶ್ರೀಕೃಷ್ಣ ಪರಮಾತ್ಮನ ಉಪದೇಶ, ಶ್ರೀಮದಾಚಾರ್ಯರ ಟೀಕಾಕೃತ್ಪಾದರ ವ್ಯಾಖ್ಯಾನಗಳು, ಅವುಗಳಿಗೆ ಅನುಗುಣವಾಗಿ ಆ ಕೃಷ್ಣನ ಸಂದೇಶವನ್ನು ತಾವು ಎಷ್ಟರ ಮಟ್ಟಿಗೆ ಅಳವಡಿಸಿಕೊಂಡಿದ್ರು ಅಂದರೆ ವಿಜಯನಂತೆ, ಅರ್ಜುನನಂತೆ ಜೀವನದಲ್ಲಿ ಅಳವಡಿಸಿಕೊಂಡು ದಾಸ್ಯವನ್ನು ಪಡೆದವರಾದದ್ದರಿಂದ ವಿಜಯದಾಸರು ಅನ್ನುವ ಹೆಸರು ಅವರಿಗೆ ಸಾರ್ಥಕ.